ಹಾಯ್, ನಮಸ್ತೆ ಎಲ್ರಿಗೂ. ಇದು ನಿನ್ನ ಜೊತೆ ನನ್ನ ಕತೆ ಸೀರಿಯಲು. ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಮನಸ್ವಿನಿ ಹೇಳ್ತಾಳೆ, ನನ್ನ ಆಗೋ ಮದುವೆ ಆಗೋ ಹುಡುಗ ಅಜಿತ್ ಥರ ಇರಬೇಕಂತ. ಎಲ್ರಿಗೂ ಶಾಕ್ ಆಗುತ್ತೆ. ಆಮೇಲೆ ಹೇಳ್ತಾಳೆ, I mean ನನ್ನ ಮದುವೆ ಆಗ್ತಿ ಆಗುವ ಹುಡುಗ ಅಜಿತ್ ಥರ ಇರಬೇಕಂತ ಹೇಳಿದ್ದು ಅಂತ. ಅಜಿತ್ತಿಗೆ ಹೆಂಡ್ತಿ ಅಂದರೆ ತುಂಬ ಇಷ್ಟ. ಅದೇ ಥರ ನಾನು ಮದುವೆ ಆಗೋ ಹುಡುಗನೂ ಇರಬೇಕು. ಹೆಂಡ್ತಿ ಅಂದರೆ ಪ್ರಾಣ ಕೊಡಲಿಕ್ಕೂ ರೆಡಿ ಇರಬೇಕು. ನನಗೆ ಚಿಕ್ಕದಿಂದಲೂ ಅದೊಂದು ಕೊರತೆ ಇರುವುದು ಅಂತ ಹೇಳ್ತಾಳೆ ಮನಸ್ವಿನಿ. ಆಯಿತು, ನೀನು ಅಂದ್ಕೊಂಡಿರೋ ಹುಡುಗನೇ ಹುಡುಕ್ತೀನಿ ಅಂತ. ಅವಾಗ ಅಜ್ಜಿ ಹೇಳ್ತಾರೆ, ಆದಷ್ಟು ಬೇಗ ಮಾಡುವ ಮದುವೆ ಅಂತ. ಅದಕ್ಕೆ ಇಲ್ಲಪ್ಪ, ನನ್ನ ಕನ್ಯಾದಾನ ನೀನು ಮತ್ತು ಅಮ್ಮ ಒಟ್ಟಿಗೆ ಮಾಡಬೇಕಂತ ಆಸೆ. ನನ್ನ ಮದುವೆ ವಯಸ್ಸು ಮೀರಿದರೂ ತೊಂದರೆ ಇಲ್ಲ, ಅಮ್ಮ ಸಿಕ್ಕಬೇಕು, ಆಮೇಲೇ ಮದುವೆ ಅಂತ ಹೇಳ್ತಾಳೆ. ಹಾಗೆ ಇಲ್ಲಿ ಅಜಿತ್ ಭೂಮಿಗೆ ಅಂತ ಕಾಫಿ ಮಾಡಲಿಕ್ಕೆ ನೋಡ್ತಾ ಇರ್ತಾನೆ. ಅವನಿಗೆ ಹೇಗೆ ಮಾಡೋದು ಅಂತ ಗೊತ್ತಾಗದೆ ಆಚೆ ಈಚೆ ಹೋಗ್ತಾ ಇರ್ತಾನೆ. ಅವಾಗ ಅವಳ ಅಮ್ಮ ಅಂದರೆ ಕಾಫಿ ಅಂದರೆ ಅರಿಶಿನ ಹಾಲು ಥರ ಮಾಡಿ ಅವಳಿಗೆ ಕೋಲ್ಡಿಗೆ ಕೊಡುವ ಅಂತ. ಅದಕ್ಕೆ ಅವಳ ಅಮ್ಮ ಹೇಳ್ತಾಳೆ, ನಾನು ಹೇಳ್ಕೊಡ್ತೀನಿ ನಿನಗೆ ಹೆಂಡ್ತಿ ಅಂದರೆ ಎಷ್ಟು ಪ್ರೀತಿಯಲ್ಲ ಅಂತ. ಅದಕ್ಕೆ ಇವತ್ತು ಹೇಳಿಕೊಡ್ತೀನಿ, ನೆಕ್ಸ್ಟ್ ಟೈಮ್ ಮಾಡಲಿಕ್ಕೆ ಬೇಕಲ್ಲ ಅದಕ್ಕೆ ಅಂತ ಹೇಳ್ತಾಳೆ. ಅರಶಿನ ಹಾಕಿ ಹಾಲೆಲ್ಲ ತಯಾರು ಮಾಡಿ ಕೊಡ್ತಾಳೆ. ಮತ್ತು ನಾನೇ ತಗೊಂಡು ಹೋಗ್ತೀನಿ ಅಂತ ಹೇಳಿದಾಗ, ಬೇಡ, ನೀವು ಬರೋದು, ಅವಳು ಮಾತಾಡೋ ಎದ್ದೇಳೋದು, ಮಾತಾಡೋದು, ಮತ್ತು ಅವಳ ನಿದ್ದೆನೂ ಹೋಗುತ್ತೆ, ನಿಮ್ಮದು ನಿದ್ದೆ ಹಾಳಾಗುತ್ತೆ, ಅದಕ್ಕೆ ನಾನೇ ಕೊಡ್ತೀನಿ ಅಂತ. ಅದಕ್ಕೆ ಅವಳ ಅಮ್ಮ ಹೇಳ್ತಾಳೆ, ಅವನ ಅಮ್ಮ ಹೇಳ್ತಾಳೆ, ಕೊನೆಯವರೆಗೂ ಭೂಮಿಯನ್ನು ಇದೇ ಥರ ನೋಡ್ಕೊಳ್ತೀಯಲ್ಲ ಅಂತ. ಅದಕ್ಕೆ ಅವನು ಏನು ಮಾಡೋದು, ನಾನು ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆ ಆಗಿದ್ದೀನಿ ಅಂತ ಅಂದ್ಕೊಳ್ತಾನೆ. ಹಾಗೆ ಹೇಳ್ತಾನೆ, ಅವಳು ನನ್ನ ಹೆಂಡತಿ ಆಗಿರುವ ತನಕ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ. ಅದಕ್ಕೆ ಅವಳ ಅಮ್ಮ ಅವನ ಅಮ್ಮ ಹೇಳ್ತಾರೆ, ಏನು ಒಂದು ಹೆಂಡ್ತಿ ಆಗುತ್ತಾನೆ, ನೀನು ತರಲೆ, ಬೇರೆ ನಾನು ಕೇಳಿದ ಕ್ವಶನಿಗೆ ಈ ಥರ ಆನ್ಸರ್ ಕೊಡ್ತೀಯ ಅಂತ ಬೈತಾಳೆ. ಹಾಗೆ ಹಾಲು ತಂದು ಕೊಡ್ತಾನೆ. ಅದಕ್ಕೆ ಏನು ಮಾಡ್ತಿದ್ದೆ, ಬಿದ್ಕೋ ಅಂತ ಹೇಳಿದಲ್ಲ, ಅಲ್ಲ ನಾನು ಕೂತ್ಕೊಳ್ತೀನಿ ನಿಂತ್ಕೊಳ್ತೀನಿ ನಿನಗೇನು ಅಂತ. ಆಯಿತು, ಏನು ಬೇಕಾದರೂ ಮಾಡ್ಕೊ, ಈ ಹಾಲು ಕೊಡಿ ಅಂತ. ನನಗೆ ಒಂದೇ ಸಲ ಹಾಲು ಕುಡಿಲಿಕ್ಕಾಗಲ್ಲ, ಏನು ಬೇಕಾದರೂ ಮಾಡ್ಕೊ, ಹಾಲು ಕುಡಿದ್ರೆ ಆಯಿತು, ಎಷ್ಟೊತ್ತಿಗೆ ಬೇಕಾದರೂ ಕುಡ್ಕೋ ಅಂತ ಹೇಳ್ತಾನೆ. ಇಲ್ಲಾಂದರೆ ಆ ಆಪ್ರೇಷನ್ ಅಪ್ಸರೆ ಗೊತ್ತಲ್ಲ, ಅದು ಮಾಡ್ತೀನಿ ಅಂತ ಹೇಳ್ತಾನೆ. ಹಾಗೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನೊಂದು ಮಾತೆಲ್ಲ ಹೇಳು, ನಾನು ತಿನ್ನುವಾಗ ಕುಡಿಯುವಾಗ ಈ ಥರ ಗುರಾಯಿಸಬೇಡಿ, ದೃಷ್ಟಿಯಾಗುತ್ತೆ ಅಂತ. ಅವಾಗ ಅವನು ಅಂದ್ಕೊಳ್ತಾನೆ, ನನಗೆ ಹುಚ್ಚ, ಇವಳಿಗೆ ಹುಚ್ಚ ಅಲ್ಲ, ಜಗತ್ತೇ ಹುಚ್ಚ, ಏನೂ ಗೊತ್ತಾಗ್ತಿಲ್ಲಲ್ಲ ಅಂತ. ಇಲ್ಲಿ ಅಜಿತ್ನ ತಂಗಿ ಮನಸ್ವಿನ ಕರ್ಕೊಂಡು ಬಂದು ಕೂತ್ಕೊಂಡು, ನೀನು ತುಂಬ ಒಳ್ಳೆಯವಳು, ಸೀತಾ ಕಲ್ಯಾಣದವತ್ತು ಅಜಿತ್ ಮದುವೆ ಭೂಮಿ ಜೊತೆ ಮಾಡಿಸೋದು ಬೇಡ ಅಂತ ಹೇಳಿದಾಗಲೂ ಆ ಥರ ಮಾಡಬೇಡಿ ಅಂತ ಹೇಳಿದವಳು ನೀನು, ನಿನಗೆ ಈ ತ ಇವಾಗ ರೈಟ್ ಏಜ್ ಮದುವೆ ಆಗಲಿಕ್ಕೆ, ಆದರೂ ನೀನು ಅಮ್ಮ ಬರೋ ತನಕ ನನ್ನ ಮದುವೆ ಆಗಲ್ಲ ಅಂತ ಹೇಳಿದ್ದೀಯ ಅಂತ ಹೇಳ್ತಾರೆ. ಆದರೆ ಈ ಆ ಭೂಮಿ ಹತ್ರ ನೀನು ಈ ಥರ ಸಾಫ್ಟಾಗಿ.
ಇರಬಾರ್ದು, ಜೋರು ಇರಬೇಕು, ಅವಳು ಈ ಮನೆಗೆ ತಕ್ಕ ಸೊಸೆ ಅಲ್ಲ. ಮೊದಲು ಅಂಜು ಇದ್ಲು ನನ್ನ ಜೊತೆ ಅವಳನ್ನು ಇದು ಮಾಡಲಿಕ್ಕೆ, ಬಟ್ ಈಗ ಯಾರೂ ಇಲ್ಲ, ಅಜ್ಜಿಯನ್ನು ನಂಬ್ಕೊಂಡ್ರೆ ಆಗಲ್ಲ. ಅವರು ಅಜಿತ್ ಒಂದು ಊಟಕ್ಕೆ ಕರೆದ್ರೆ ಆಯಿತು, ಓಡ್ಕೊಂಡು ಹೋಗ್ತಾರೆ ಇಷ್ಟು ದಿನ ಊಟ ತಿನ್ನದಾಗೆ ಸೊ ಅಂತ ಹೇಳ್ತಾರೆ. ಅವಳನ್ನು ಭೂಮಿಯನ್ನು ಮನೆಯಿಂದ ಹೊರಗಡೆ ಹಾಕಲಿಕ್ಕೆ ನನಗೆ ಹೆಲ್ಪ್ ಮಾಡ್ತೀಯ ಅಂತ ಕೇಳ್ತಾಳೆ ಮನಸ್ವಿನಿ ಹತ್ರ. ಮನಸ್ವಿನಿ ಹೇಳ್ತಾಳೆ, ಪಾಪ ಅಂತ ಅವಳನ್ನು ಭೂಮಿಯನ್ನು ಹೊರಗಡೆ ಹಾಕಿದರೆ ಇಡೀ ಮನೆಗೆ ಹೆಲ್ಪ್ ಆಗುತ್ತೆ, ಅದು ನಿನಗೆ ಇವಾಗ ಗೊತ್ತಾಗಲ್ಲ, ಆದರೆ ಮುಂದೊಂದು ದಿನ ಗೊತ್ತಾಗುತ್ತೆ, ಪ್ಲೀಸ್ ಮನಸ್ವಿನಿ ಒಪ್ಕೋ ಅಂತ ಹೇಳ್ತಾಳೆ. ನನಗೆ ಇಷ್ಟ ಇಲ್ಲ, ಆದರೆ ಮನೆಯವರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಒಪ್ಕೊಳ್ತಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಆಯಿತು, ಆದಷ್ಟು ಬೇಗ ನಾನು ಪ್ಲ್ಯಾನ್ ಮಾಡ್ತೀನಿ ಅಂತ ಆವಾಗ ಮನಸ್ವಿನಿ ಅಂದ್ಕೊಳ್ತಾಳೆ, ಈ ಗೂಬೆ ಮಾಡಿದ ಪ್ಲ್ಯಾನ್ ಯಾವುದು ಸಕ್ಸಸ್ ಆಗಿಲ್ಲ, ಯಾವತ್ತು ನನಗೇನೆ ಪ್ರಾಬ್ಲಮ್ ಬಂದರೆ ಕಷ್ಟ, ಅದಕ್ಕೆ ನೀವು ಮಾಡೋದು ಬೇಡ ಪ್ಲ್ಯಾನ್, ನಾನೇ ಮಾಡ್ತೀನಿ ಅಂತ ಹೇಳ್ತಾಳೆ ಮನಸ್ವಿನಿ. ಸದ್ಯಕ್ಕೆ ನಾನು ರಾಮ ಅವನಿಗೆ ಬಿಸ್ನೆಸ್ಗೆ ಹಣದ ಹೆಲ್ಪ್ ಮಾಡಲಿಕ್ಕೆ ಫೋಕಸ್ ಮಾಡ್ತಾಯಿದ್ದೀನಿ, ಅದಕ್ಕೆ ಅರೇಂಜ್ ಮಾಡಲಿಕ್ಕೆ, ಸೊ ಬೇ ಡೈವರ್ಟ್ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ, ಸದ್ಯಕ್ಕೆ ಅದು ಬೇಡ, ಅದಕ್ಕೆ ಆಯಿತು ಸ ನೀನು ಒಪ್ಕೊಂಡಿದ್ಯಲ್ಲ ಅಷ್ಟು ಸಾಕು ಅಂತ ಹೇಳ್ತಾಳೆ. ನೀನು ಒಪ್ಕೊಂಡಿದ್ಯಲ್ಲ ಹೊರಗಡೆ ಹಾಕಲಿಕ್ಕೆ ಅಷ್ಟು ಸಾಕು ನನಗೆ, ಅವಳು ಹೋದಾಗೆ ಖುಷಿ ಆಯಿತು ಅಂತ ಅವಾಗ ಮನಸ್ಸಿನ ಅಂದ್ಕೊಳ್ತಾಳೆ. ಭೂಮಿಯನ್ನು ಮಾತ್ರ ಅಲ್ಲ ಮನೆಯಿಂದ ಹೊರಗಡೆ ಹಾಕೋದು, ನಿನ್ನನ್ನು ಹೊರಗಡೆ ಹಾಕ್ತೀನಿ ಒಂದಿನ ನೋಡು, ಕೇರ ಫುಟ್ಪಾತ್ ಮಾಡೇ ಮಾಡ್ತೀನಿ ಅಂತ ಅಂದ್ಕೊಳ್ತಾಳೆ. ಹಾಗೆ ಮನಸ್ವಿನಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಕಾರಲ್ಲಿ ಬರ್ತಾಳೆ. ಇಲ್ಲಿ ಭೂಮಿ ರಂಗೋಲಿ ಹಾಕ್ತಿರುವಾಗ ಬೇಕಂತಾನೆ ಅವಳ ರಂಗೋಲಿಯ ಮುಂದೆ ನಿಲ್ಲಿಸಿ, ಸಾರಿ ನಂಗೆ ಗೊತ್ತಾಗಿಲ್ಲ ನೀನು ರಂಗೋಲಿ ಹಾಕ್ತಿದ್ದೆ, ನಿನಗೆ ಭಯ ಆಯ್ತಾ ನಾನು ನಿನ್ನ ಮೇಲೆ ಕಾರ್ ಹತ್ತಿಸ್ತೀನಿ, ನನಗೆ ಡ್ರೈವಿಂಗ್ ಸ್ಕಿಲ್ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾಳೆ. ಆಗ ಮನೆಯಿಂದ ಹೊರಗಡೆ ಎಲ್ಲರೂ ಬರ್ತಾರೆ. ಹಾಗೆ ಇಲ್ಲಿ ಅಜಿತ್ ಮತ್ತು ಅವಳ ಮಾವ ಇಬ್ಬರು ನೋಡ್ತಾ ಇರ್ತಾರೆ ಇವರು ಮಾತಾಡ್ತಿರೋದು, ಭೂಮಿಯ ಹತ್ರ ಕಾರು ಹತ್ತಿಸಿದೆಲ್ಲ. ಹಾಗೆ ಆವಾಗ ಮನೆಯಿಂದ ಹೊರಗಡೆ ಎಲ್ಲ ಬರ್ತಾರೆ. ಹಾಗೆ ರಾಮ್ ಹೇಳ್ತಾನೆ, ಓ ಈಗ ವರ್ಕೌಟ್ ಮಾಡಿ ಬಂದ್ಯಾ ಮನಸ್ವಿನಿ? ಹೌದು. ಆವಾಗ ಶ್ರವಣ್ ಬಂದು ಹೇಳ್ತಾನೆ, ಕಾಂಗ್ರೆಸ್ ಬಾವ ನನ್ನ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದೆ, ತುಂಬ ಒಳ್ಳೆದಿದೆ, ಕಂಪ್ನಿ ಸ್ಟಾರ್ಟ್ ಆಗಿ ಹದಿನೈದು ವರ್ಷ ಆಗಿದೆ, ತುಂಬ ಅವಾರ್ಡ್ ಸಿಕ್ಕಿದೆ, ತುಂಬ ಸ್ಟಾರ್ಟಪ್ ಕಂಪನಿಗೆ ಹೆಲ್ಪ್ ಮಾಡುವ ಕಂಪ್ನಿ ಅಂತ ಹೇಳ್ತಾನೆ ಶ್ರವಣ್. ಜೊತೆಗೆ ತುಂಬ ಚಾರಿಟಿ ಆಶ್ರಮಕ್ಕೆ ಅದಕ್ಕೆಲ್ಲ ತುಂಬ ಹೆಲ್ಪ್ ಮಾಡುವ ಕಂಪ್ನಿ, ಸೊ ತುಂಬ ಒಳ್ಳೆ ಕಂಪ್ನಿ ಅಂತ ನೀವು ಕ್ಯಾರಿಯನ್ನು ನೀವು ಹೋಗ್ಬೋದು, ನೀವು ಮುಂದೆ ಹೋಗ್ಬೋದು ಅಂತ ಹೇಳ್ತಾನೆ ಶ್ರವಣ್. ಅವಾಗ ಅಜಿತ್ ನಮ್ಮ ಹೇಳ್ತಾರೆ, ಇವತ್ತು ಅವರು ನಿದ್ದೆ ಮಾಡ್ಬೋದು, ಅವರು ತುಂಬ ವರ್ಷದಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ದಾರೆ, ಅವರ ಪ್ರಾಮಾಣಿಕತೆಗೆ ದೇವರು ಒಳ್ಳೆ ಪ್ರತಿಫಲ ಕೊಟ್ಟಿದ್ದಾರೆ ಅಂತ. ಆದರೆ ಅವ್ರಿಗೆ ಗೊತ್ತಿಲ್ಲ, ರಾಣನ ಕಂಪ್ನಿ ಹತ್ರ ಇನ್ವೆಸ್ಟ್ ಇದು ಮಾಡಿಕೊಂಡ್ರೆ ಅವರ ಲೈಫೇ ಹೋಗುತ್ತೆ, ಅವರನ್ನು ಗುಂಡಿಗೆ ತೋಡಲಿಕ್ಕೆ ಅಂತಲೇ ಮನ್ ಮನಸ್ವಿನಿ ಮತ್ತು ಕ ದೇವಯಾನಿ ಪ್ಲ್ಯಾನ್ ಮಾಡೋದಂತ ಯಾರಿಗೂ ಗೊತ್ತಿಲ್ಲ. ಹಾಗೆ ದೇವಯಾನಿ ಹೇಳ್ತಾನೆ, ಇದನ್ನ ಸೆಲೆಬ್ರೇಟ್ ಮಾಡುವ, ಅದಕ್ಕೆ ಇದಕ್ಕೆಲ್ಲ ಕಾರಣ ಮನಸ್ವಿನಿ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತಾರೆ. ಇಲ್ಲಿ ಭೂಮಿ ಹೇಳ್ತಾಳೆ ಮನಸ್ವಿನಿಗೆ, ಸೀತಾರಾಮ ಕಲ್ಯಾಣದ ಒಂದು ಮುಸ್ಕಾಕೊಂಡು ಇದು ಮಾಡಲಿಕ್ಕೆ ನೀನು ಹೇಳಿದಂತೆ ಶ್ರವಣ್ ನನ್ನ ಅಪ್ಪನ ಥರ ಅಂತ ಹೇಳ್ತಾಳೆ. ಹಾಗೆ ಅಪ್ಪನ ಭಾವನೆ ಜೊತೆ ಆಟ ಆಡಿದರೆ ಈ ಭೂಮಿ ಸಹಿಸ್ಕೊಳ್ಳಲ್ಲ ಅಂತ ಹೇಳ್ತಾಳೆ ಭೂಮಿ ಮನಸ್ವಿಗೆ. ಸೈಲೆಂಟಾಗಿ ಇಲ್ಲಿ ಕಳಚ್ಕೊಳ್ಳಿ ಅಂತ ಹೇಳ್ತಾಳೆ. ಹಾಗೆ ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ, ಅಜಿತ್ ರಾಮ್ನನ್ನು ಕಾಪಾಡ್ತಾನ ರಾಣಾ ಕಂಪ್ನಿ ಇನ್ವೆಸ್ಟರಿಂದ ಅಂತ ನೋಡಬೇಕು. ಇಲ್ಲದ್ರೆ ಅವನು ತುಂಬ ದೊಡ್ಡ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆ. ಸೊ ಹಾಗೆ ಇಲ್ಲಿ ಭೂಮಿಯನ್ನು ಮನೆಯಿಂದ ಹೊರಗಡೆ ಹೋಗಿಸ್ಲಿಕ್ಕೆ ಮನಸ್ವಿನಿ ಏನು ಪ್ಲ್ಯಾನ್ ಮಾಡ್ತಾಳೆ ಅಂತ ನೆಕ್ಸ್ಟ್ ನೋಡುವ.